ಮದ್ದೂರು ತಾಲೂಕು ಭಾರತೀನಗರದ ಅಂಬೇಡ್ಕರ್ ಭವನದಲ್ಲಿ ನಡೆದ ಭಾರತೀನಗರ ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದ ವಾರ್ಷಿಕ ಮಹಾಸಭೆಯನ್ನು ಸಂಜೀವಿನಿ ಯೋಜನೆಯ ವಲಯ ಮೇಲ್ವಿಚಾರಕ ಅಮೃತರಾಜ್ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅಮೃತರಾಜ್ ಅವರು, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನದ ಹೆಸರಿನಲ್ಲಿ ಸಂಜೀವಿನಿ ಒಕ್ಕೂಟವನ್ನು ತೆರೆಯಲಾಗಿದ್ದು, ಈ ಒಕ್ಕೂಟ ಎಲ್ಲ ರಾಜ್ಯಗಳಲ್ಲೂ ಇದೆ. ಇದು ಮಹಿಳೆಯರಿಗಾಗಿ ಮಾಡಿರುವ ಯೋಜನೆಯಾಗಿದ್ದು, ಇದರಿಂದ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆಯನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಈ ಸಂಜೀವಿನಿ ಒಕ್ಕೂಟ ಉಪಯುಕ್ತವಾಗಲಿದೆ. ಇದರಿಂದ ಬರುವ ಹಣದಿಂದ ಮಹಿಳೆಯರು ಆರ್ಥಿಕವಾಗಿ ಅಭಿವೃದ್ಧಿಗೊಳ್ಳಬಹುದು. ಜೊತೆಗೆ ಉತ್ತಮವಾಗಿ ಈ ಒಕ್ಕೂಟವನ್ನು ಬೆಳೆಸಿಕೊಂಡವರಿಗೆ ವಿವಿಧ ರೀತಿಯ ಯೋಜನೆಯಲ್ಲಿ ಹೆಚ್ಚು ಹಣ ಪಡೆಯಬಹುದೆಂದರು. ಭಾರತೀನಗರ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ಎಸ್ಎಸ್ ಮಂಗಳಗೌರಿ ಅವರು ಮಾತನಾಡಿ, ಸಂಜೀವಿನಿ ಒಕ್ಕೂಟ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭಗೊಂಡು ಇಂದಿನವರೆಗೂ ಗುಣಮಟ್ಟದಲ್ಲಿ ನಡೆದುಕೊಂಡು ಬರುತ್ತಿದೆ. ಇದಕ್ಕೆ ನಮ್ಮ ಒಕ್ಕೂಟದ ಸದಸ್ಯರ ಸಹಕಾರದಿಂದ ಸಾಧ್ಯವಾಗಿದೆ. ಮುಂದಿನ ದಿನಗಳಲ್ಲೂ ಇದೇ ಸಹಕಾರ ನೀಡಬೇಕೆಂದು ಕೋರಿದರು. ಇನ್ನು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುಧಾ ಅವರು ಮಾತನಾಡಿ, ಮಹಿಳೆಯರು ಆರ್ಥಿಕವಾಗಿ ಸದೃಢಗೊಳ್ಳಲು ಇಂತಹ ಯೋಜನೆಗಳು ಅತ್ಯವಶ್ಯಕವಾಗಿದೆ. ಇವುಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದರು. ಈ ವೇಳೆ ಸಂಜೀವಿನಿ ಒಕ್ಕೂಟದ ಕಾರ್ಯದರ್ಶಿ ನಾಗಮ್ಮ, ಖಜಾಂಚಿ ಸುಜಾತ, ಜ್ಯೋತಿ, ಸುಧಾ, ಸವಿತಾ, ಮಮತಾ, ಲಕ್ಷ್ಮಿ, ವಸಂತಮ್ಮ, ಲೀಲಾ ರಾಮೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್, ಅಮ್ರಳ್ಳಿ ಸ್ವಾಮಿ ಸೇರಿದಂತೆ ಹಲವರಿದ್ದರು.
ಏನು ಸ್ವಸಹಾಯ ಸಂಘವನ್ನು ಒಂದು ಸಂಘಟನೆ ಮಾಡ್ಕೊಂಡಿರುವಂಥವ್ರಿಗೆ ಜೀವನೋಪಾಯ ಕಲ್ಪಿಸ್ಕೊಡ್ಬೇಕು ಅಂತ ಒಂದು ಅಭಿಯಾನದ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ತಂದಿರೋದು ಸರ್ಕಾರ. ಇದು ಆಲ್ ಓವರ್ ಇಂಡಿಯಾ, ಏನು ಭಾರತಾದ್ಯಂತ ಕಾರ್ಯಕ್ರಮ ಇದೆ. ಏನು ನಮ್ಮ ಬರೀ ಕರ್ನಾಟಕಕ್ಕೆ ಸೀಮಿತ ಅಲ್ಲ, ಬರೀ ಮಂಡ್ಯ ಜಿಲ್ಲೆಗೆ ಸೀಮಿತ ಅಲ್ಲ, ಎಲ್ಲ ಏನು ಭಾರತಾದ್ಯಂತ ಎಲ್ಲ ಸ್ವಸಹಾಯ ಸಂಘದ ಮಹಿಳೆಯರಿಗೂ ಇದೇ ಕಾರ್ಯಕ್ರಮ. ಬೇರೆ ಏನು ಕಾರ್ಯಕ್ರಮ, ಅವ್ರಿಗೇನು ಅನುದಾನ ಸಿಗುತ್ತೆ, ಅವ್ರಿಗೇನೇನು ಸೌಲಭ್ಯ ಸಿಗುತ್ತೆ, ಅದೇ ಸೌಲಭ್ಯನೂ ಕೂಡ ಈಗ ನಮ್ಮ ಏನು ಪ್ರತಿಯೊಂದು ಸ್ವಸಹಾಯ ಸಂಘಕ್ಕೆ ತಲುಪಿಸೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಬಂದಿದೆ. ಈ ಕಾರ್ಯಕ್ರಮದ ಹೆಸರು ನಾವು ಸಂಜೀವಿನಿ ಅಂತ ಇಟ್ಕೊಂಡಿದ್ದೀವಿ. ಯಾಕೆಂತ ಹೇಳಿದ್ರೆ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಇದನ್ನ ನಾವು ಕ್ಯಾಚ್ ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಅರ್ಥ ಆಗಲ್ಲ ಅಂತ ಹೇಳಿ ನಾವೇನು ಮಾಡ್ತಾ ಇದೀವಿ, ಸಂಜೀವಿನಿ ಅಂತ ನಾವು ಕರ್ನಾಟಕದಲ್ಲಿ ಇಟ್ಕೊಂಡಿರೋದು. ಇದನ್ನ ತಮಿಳುನಾಡಲ್ಲಿ ಪುದುವಾಳು ಅಂತ ಕರ್ಕೊಂಡಿದ್ದಾರೆ, ಆಂಧ್ರದ ಆಂಧ್ರದಲ್ಲಿ ಸರ್ಪ್ ಅಂತ ಕರೀತಾರೆ, ಕೇರಳದಲ್ಲಿ ಕುಟುಂಬಶ್ರೀ ಅಂತ ಕರೀತಾರೆ. ನಾವು ಮಾತ್ರ ಸಂಜೀವಿನಿ ಅಂತ ಯಾಕೆ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಸಂಜೀವಿನಿ ಎಲ್ರಿಗೂ ಗೊತ್ತಿರೋ ಪದ.
ಇದಕ್ಕೆ ನಿಮ್ಮ ಸಹಕಾರ ಬೇಕು. ಇದ್ರ ಜೊತೆಗೆ ನಮ್ಮ ಪಿ ಡಿ ಒ ಮೇಡಮು ಇಲ್ಲಿವರೆಗೂ ನಮ್ಗೆ ತುಂಬ ಸಹಾಯ ಮಾಡಿದ್ದಾರೆ, ಇನ್ನೂ ಸಹಕಾರ ಮಾಡಲಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ನಮ್ಮ ಎಂ ಬಿ ಕೆ ಅವರು ಏನೇ ಹೇಳಿದ್ರು, ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ರು, ಆಯಿತು ಮಂಗಳಗೌರರ ಮಾಡ್ತೀನಿ. ಹ್ಞೂ, ಎಲ್ಲರೂ ಅಷ್ಟೇ, ಎಲ್ ಸಿ ಆರ್ ಪಿಗಳು ಅಷ್ಟೇ, ಕೃಷಿ ಸಖಿ, ಪಶು ಸಖಿ ಎಲ್ಲರೂ ಅಷ್ಟೇ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಮುಂದೆನೂ ಅದೇ ಥರ ಮಾಡ್ಕೊ ಹೋಗ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ ನಾನು.